Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಫ್ರೈಡೇ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬಿಸಿ ನೀರು ತೊಗೊಂಡು ನಾನು ಕೂಡ ಹೊರಗೆ ಬಂದೆ. ನಮ್ಮ ಮನೆಯವರು ಬಂದು ನನ್ನ ಜೊತೆ ಟೀ ಕುಡಿತಾ ಇದ್ದಾರೆ. ಸಿಂಬ ಈಗ ಹೊರಗೆ ಬಿಡಿ ಅಂತ ಗಲಾಟೆ ಮಾಡ್ತಾ ಇದ್ದಾನೆ. ಅವರು ಜೋರು ಮಾಡ್ತಾ ಇದ್ದಾರೆ. ಈಗ ಹೋದರೆ ಅವ್ನು ಬರೋದು ಇನ್ನು ನಮ್ಮ ಮನೆಯವ್ರು ತಿಂಡಿ ತಿನ್ನೋ ಟೈಮಿಗೆ, ಹಾಗಾಗಿ ನಾವು ಬಿಡೋದಿಲ್ಲ ಅವನನ್ನು. ಇನ್ನು ಸ್ವಲ್ಪ ಹೊತ್ತು ಟೈಮ್ ಆದಮೇಲೆ ಬಿಟ್ಟರೆ ಅವನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅವನು ಕೂಡ ಬರ್ತಾನೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಮಾತ್ರ ಬಿಸ್ಕೆಟ್ ತಿಂದವನು ಬಿಡಿ ಅಂತ ತುಂಬ ಅಂದರೆ ತುಂಬ ಗಲಾಟೆ ಮಾಡ್ತಾನೆ. ಫಸ್ಟೆಲ್ಲ ಬಿಟ್ಬಿಡ್ತಿದ್ವಿ, ಇವಾಗ ಸ್ವಲ್ಪ ಬಿಡೋದು ಕಮ್ಮಿ ಮಾಡಿದ್ದೀವಿ. ಹಾಗೆ ತೊಂಡೆ ಬಳ್ಳಿಲಿ ತೊಂಡೆಕಾಯಿ ಕೂಡ ಆಗಿತ್ತು, ಕೊಯ್ಯಬೇಕು ಇವತ್ತು. ನನಗೆ ಕಣ್ಣಿಗೆ ಎಷ್ಟು ಕಾಣ್ತಾ ಈಗ ಕೊಯ್ಕೊಂಡು ಬಂದೆ. ಇವತ್ತು ಅದರದ್ದೇ ಸಾಂಬಾರು ಮಾಡೋಣ ಅಂತ ಮಧ್ಯಾಹ್ನಕ್ಕೆ ಕೊಯ್ಯಬೇಕು. ಹಾಗೆಯೇ ಕೊಯ್ದು ನಾನು ಫ್ರಿಜ್ಜಲ್ಲಿ ಕೂಡ ಒಂದು ಸ್ವಲ್ಪ ಇಟ್ಟಿರ್ತೀನಿ, ಅವಾಗವಾಗ ಕೊಯ್ದು ಎಷ್ಟು ಸಿಗುತ್ತೋ ಅಷ್ಟಷ್ಟು ಕೊಯ್ತಾ ಇದ್ದೀನಿ. ಇವಾಗ ತೊಂಡೆಕಾಯಿ ತುಂಬ ಬಿಡ್ತಾ ಇದೆ.
Hello, good morning, welcome back to the channel Krupa Malnad. ನಾನು ಕೃಪಾ. ಕಾಯಿ ಇರಲಿಲ್ಲ, ಕಾಯಿ ಒಡ್ಸ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಕಾಯಿ ಇರಲಿಲ್ಲ, ಸಣ್ಣ ಸಣ್ಣ ಕಾಯಿ ಇದೆ, ತುರಿದು ಇಟ್ಕೊಬೇಕು. ದೊಡ್ಡ ಕಾಯಿ ಆದರೆ ನನಗೆ ಒಂದು ಬಾಕ್ಸ್ ತುಂಬ ಆದರೆ ಒಂದು ವಾರಕ್ಕಾಗಷ್ಟು ಆಗಿಬಿಡುತ್ತೆ. ಈ ಸಣ್ಣ ಪುಟ್ಟ ಕಾಯಿ ಆದರೆ ವಾರದಲ್ಲಿ 2 ಸಲ ಕಾಯಿ ತುರಿಬೇಕಾಗುತ್ತೆ. ನಾನು ಆ ಥರ ತುಂಬ ಏನಾದರೂ ಕಾಯಿ ತುರಿದಾಗ ಒಂದು ಅರ್ಧ ಫ್ರೀಝರಲ್ಲಿ ಇಟ್ಕೊತೀನಿ. ಫ್ರಿಜ್ಜಲ್ಲೇ ಇಟ್ಟರೆ ಕೆಲವೊಂದು ಸಲ ಕರೆಂಟ್ ಹೋಗಿ ಬಂದು ಆಗ್ತಿರತ್ತಲ್ಲ, ಹಾಳಾಗ್ಬಿಡುತ್ತೆ. ನಮ್ಮ ಫ್ರಿಜ್ಜಿಗೂ ಕೂಡ ವಯಸ್ಸಾಗ್ತಾ ಇದೆ, ಮಿಕ್ಸಿ ಥರ ನಮ್ಮ ಫ್ರಿಜ್ಜಿಗೂ ವಯಸ್ಸಾಗ್ತಾ ಇದೆ. ಕೆಳಗಡೆ ಗ್ಲಾಸಿಂದಿದೆ, ಅಂದರೆ ತರಕಾರಿ ಇಟ್ಟು ಬಾಕ್ಸ್ ಇಟ್ಟ ಮೇಲೆ ಮೇಲ್ಗಡೆ ಒಂದು ಗ್ಲಾಸಿಂದಿದೆ. ನಾನು ನೋಡೇ ತೊಗೊಂಡಿದ್ದೆ, ಎಲ್ಲೂ ಗ್ಲಾಸ್ ಬೇಡ ಅಂತ, ಅದೊಂದು ಮಾತ್ರ ಇತ್ತು, ಅದು ಒಡೆದು ಹೋಗಿದೆ. ಇವಾಗ ಇವಾಗ ಪೂರ್ತಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗಿದೆ. ನಮ್ಮನೆಯವ್ರಿಗೆ ಅದೇ ಅಂತ ಇದ್ದೆ, ಫೆವಿಕ್ವಿಕ್ ತೊಗೊಂಡು ಬನ್ನಿ ಅದು ಹಚ್ಚೋಣ ಅಂತ 3 ದಿನದಿಂದ ಹೇಳ್ತಾ ಇದ್ದೀನಿ. ಇವತ್ತಿಗೂ ಫೆವಿಕ್ವಿಕ್ ಬಂದಿಲ್ಲ. ನಮ್ಮ ಸಿಂಬ ಹೊರಗಡೆ ಹೋಗಿದ್ದಾನೆ, ಅವ್ರ ಡ್ಯಾಡಿ ಹೊರಗೆ ಹೋಗೋದು ಬೇಡ ಅಂತ ನಿನ್ನೆ ಒಂದು ಕತೆ ಮಾಡ್ಕೊಂಡು ಬಂದಿದ್ದಾನೆ ಸಿಂಬ. ನಮ್ಮನೆಯವ್ರ ತಮ್ಮ ಕಟಿಂಗಿಗೆ ಹೋದಾಗ ಅಲ್ಲಿ ಯಾವುದೋ ಅವನ ಜೊತೆ ಹೋಗಿದೆ, ಅಲ್ಲಿ ಯಾರೋ ಬೈಕಿಗೆ ಹೋಗಿ ಅಡ್ಡಾಗಿ ಬಿದ್ದು ಅವರಿಗೂ ಏನೂ ಪೆಟ್ಟಾಗಿಲ್ಲ ಅಂತೆ, ಬೈಕಿಗೂ ಏನೂ ಆಗಿಲ್ಲ, ಇವನಿಗೂ ಏನೂ ಆಗಿಲ್ಲ. ನಮ್ಮನೆಯವ್ರು ಇದೇ ಫಸ್ಟ್ ಟೈಮು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನಂದೆ, ನಿಮಗೆ ಗೊತ್ತಾಗಿದ್ದಿದೆ ಫಸ್ಟ್ ಟೈಮು, ಈ ಥರ ಎಷ್ಟು ಸಲ ಮಾಡ್ತಾ ಅವನಿಗೆ ಆ ರೋಡ್ ಸೆನ್ಸು ಅದು ಇದು ಏನೂ ಗೊತ್ತಿಲ್ಲ, ಹಾಗಾಗಿ ನಾವು ಬಿಡೋದಿಲ್ಲ ಅವನನ್ನು. ಅವನು ನಾವು ಈ ಕಾರ್ ಯಾವಾಗ ತೆಗಿತೀವೋ ಅವಾಗ ನಮಗಿಂತ ಮುಂಚೆ ಓಡೋಗ್ತಾನೆ. ಅದಕ್ಕೆ ಕಟ್ಕೊಂಡು ಒಂದೊಂದು ದಿನ ಕಾರ್ ತೆಗಿತಾರೆ, ಒಂದೊಂದು ದಿನ ಪಾಪ ಅನ್ಸುತ್ತಲ್ಲ ಬಿಡ್ತೀವಿ. ಬಿಡೋ ತನಕ ಮಾತ್ರ ನಮ್ಮ ಮಾತು ಕೇಳ್ತಾನೆ, ಬಿಟ್ಟ ಮೇಲೆ ಅವನದೇ ಮಾತು ನಡಿಬೇಕು. ಅವನಿನ್ನು ಬರೋದಿಲ್ಲ ಈಗ, ಇನ್ನೇನು ನಮ್ಮ ಮನೆಯವ್ರು ಬರಬೇಕು, ಇಲ್ಲಾಂದರೆ ಗೇಟ್ ಹತ್ರ ಬಂದು ಒಂದೊಂದು ಸಲ ಮಲಗ್ತಾನೆ, ಹಿಡಿಯೋದು ಕಷ್ಟ ಆಗುತ್ತೆ. ಹಿಂಗಾಗಿದೆ ನಮ್ಮ ಸಿಂಬಂದು ಬರೀ ಕಂಪ್ಲೇಂಟ್ ಕೇಳೋದಾಗಿದೆ ನಮಗೆ. ಇವತ್ತು ತಿಂಡಿ ಬಂದು ಇಡ್ಲಿ ಮಾಡಿದ್ದೀನಿ. ನಿನ್ನೆ ರಸಂ ಮಾಡಿದ್ದೆ ರಾತ್ರಿ, ನಮ್ಮನೆ ತಮ್ಮ ಇರಲಿಲ್ಲ ಮಧ್ಯಾಹ್ನ, ಹಾಗಾಗಿ ನಾನೇನು ಮಾಡಿರಲಿಲ್ಲ. ಇವತ್ತು ರಾತ್ರಿ ಸ್ವಲ್ಪ ರಸಂ ಮಾಡಿದೆ. ರಾತ್ರಿಯಿಂದ ವ್ಲಾಗ್ ಶುರು ಮಾಡೋಣ ಅಂದ್ಕೊಂಡೆ. ರಸಂ ಮಾಡಿ ಅನ್ನ ಮಾಡಿ ಎಲ್ಲ ಮಾಡಿದೆ. ನಾನು 2 ಚಪಾತಿ ಉದ್ಕೊಂಡು ಚಪಾತಿ ಚಟ್ನಿ ಪುಡಿ ಹಾಕೊಂಡು ತಿಂದ್ಬಿಟ್ಟೆ. ಇವರು ಇರಲಿಲ್ಲ, ಹಾಗಾಗಿ ರಸಂ ಸ್ವಲ್ಪ ಇದೆ. ಮಧ್ಯಾಹ್ನ ಎಂಥ ಸಾರು ಮಾಡೋದು, ಇವತ್ತು ಇರೋದಿಲ್ಲ ಅಂತಿದ್ದ, ಏನೋ ನನಗೂ ಗೊತ್ತಿಲ್ಲ, ಅವನು ನನ್ನ ಮೇಲೆ ಡಿಪೆಂಡ್ ಆಗುತ್ತೆ. ಸಾಂಬಾರಂತೂ ಸೊಪ್ಪಿದೆ, ಸ್ವಲ್ಪ ಸೊಪ್ಪಿನ ಸಾಂಬಾರು ಮಾಡ್ತೀನಿ. ಮಧ್ಯಾಹ್ನನೂ ಸೊಪ್ಪಿನ ಸಾಂಬಾರೇ ಮಾಡೋಣ ಅಂತ ಸೊಪ್ಪು ತರಿಸ್ಕೊಂಡಿದ್ದೆ ನಿನ್ನೆನೂ, ಹರವೆ ಸೊಪ್ಪು ತರಿಸ್ಕೊಂಡಿದ್ದೆ. ಎರಡೂ ಸೊಪ್ಪಿನ ಸಾಂಬಾರು ಚೆನ್ನಾಗಾಗಲ್ಲ, ಹಾಗಾಗಿ ಮಧ್ಯಾಹ್ನ ಬೇರೆ ಏನಾದರೂ ಒಂಚೂರು ಆಲೂಗಡ್ಡೆ ಬೀನ್ಸ್ ಅಥವಾ ಏನಾದ್ರು ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ. ಇಲ್ಲ ಬಿಸಿಬೇಳೆ ಭಾತ್ ಮಾಡಿದ್ರೆ ಅದು ಅದೇನು ಗೊತ್ತಾ, ಒಂಚೂರು ಪಾರ ಉಳಿದ್ರೆ ನನಗೆ ಬಿಸಿಬೇಳೆ ಭಾತ್ ರಾತ್ರಿ ಬಿಸಿ ಬಿಸಿ ತಿನ್ನೋಕೆ ಇಷ್ಟ ಆಗುತ್ತೆ, ಬಿಟ್ಟರೆ ಆಮೇಲೆ ನಂಗೆ ಅದು ತಣ್ಣಗಾದ್ಮೇಲೆ ತಿನ್ನೋಂಗೆ ಇಷ್ಟ ಆಗೋದಿಲ್ಲ. ಓ ಎಂದೊಂದು ಕನ್ಫ್ಯೂಷನ್ ನನ್ನ ತಲೆಯಲ್ಲಿ ತುಂಬ್ಕೊಂಡ್ಬಿಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮಧ್ಯಾಹ್ನಕ್ಕೇನು, ಸಂಜೆಗೇನು, ಇದು ಬೆಳಗ್ಗೆಗೇನು ಅಂತ. ಬೆಳಗ್ಗೆಗೆ ಇದ್ರೂ ರೆಡಿಯಾಗಿದೆ ಇಡ್ಲಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಕಸ ಹೊಡೆದಿಲ್ಲ, ನಮ್ಮನೆಯವರು ಬೇಗ ಹೋಗಬೇಕು ಅಂತ ಹೇಳಿ ಬೇಗ ಟೀ ಮಾಡಿಕೊಡು ಅಂದರು. ಹರೀಶನು ಮಲಗಿದ್ದ, ಅವನು ಟೀ ಕುಡ್ದು ಹಾಗೆ ಇಬ್ಬರು ಊರಿಗೆ ಹೋದರು. ಈಗ ಅವ್ರನ್ನ ಕಳಿಸಿ ಅದೇ ಹೋದ ತಕ್ಷಣ ಕಸ ಹೊಡಿಬಾರ್ದಲ್ವ, ಹಾಗಾಗಿ ಈ ಕಸ ಹೊಡಿಯೋಣ ಅಂತ ಹೊಡಿತಾಯಿದ್ದೆ. ನಂಗೆ ಯಾಕೋ ಗೊತ್ತಿಲ್ಲ, 1:30ಗೇನೋ ಎಚ್ಚರ ಆಯಿತು, ನಿದ್ದೆನೇ ಬರಲಿಲ್ಲ. ರಾತ್ರಿ 1:30 ವೀಡಿಯೋ ಅಪ್ಲೋಡಿಗೆ ಹಾಕಿದ್ದೀನಿ. ಆಮೇಲೆ ಬೆಳಗಿನ ಜಾವ ಚೆನ್ನಾಗಿ ನಿದ್ದೆ. ನಮ್ಮನೇಲಿ 5:15 ಎಬ್ಬಿಸ್ತಾರೆ, ನಂಗೆ ಕಣ್ಣು ಬಿಡಾಕ್ಬೇಡ ಅಷ್ಟು ನಿದ್ದೆ ಬರ್ತಾಯಿದೆ. ಆಮೇಲೆ 5:30ಗೇನೋ ಎದ್ದು ಬಂದೆ. ಬೇಗ ಎದ್ದರೆ ಬೇಗ ಕೆಲಸ ಆಗುತ್ತೆ.
ಇಲ್ಲಿ ಒಂದಷ್ಟೆಲ್ಲ ಸಾಮಾನು ಇಟ್ಟಿದ್ವಲ್ಲ, ಅದೆಲ್ಲ ತೆಗೆದು ತೊಳೆದಿಟ್ಟಿದ್ದೆ. ಅದನ್ನು ಇವತ್ತಿಗೂ ಜೋಡ್ಸೋಕ್ಕಾಗಿಲ್ಲ. ಅದೇ ಇವತ್ತಾರು ಜೋಡ್ಸೋಣ ಅಂತ ದೊಡ್ಡ ಬುಟ್ಟಿ ಒಳಗೆ ಹಾಕಿ ಇಟ್ಟಿದ್ದೀನಿ. ಈಗ ಇಟ್ಟೋಗಿ ನಾನು ಜೋಡ್ಸ್ಕೊಂತೀನಿ. ಇವತ್ತು ಇಡ್ಲಿ ಎಲ್ಲ ಅಂದೆ, ನಮ್ಮ ಮನೆಯವರು ಹಾಗೆ ಮರೆತು ಹೋದರು. ಅವ್ರು ಕಾಯಿ ಸುಲ್ಸ್ಕೊಂಡಿದ್ದೆ ನನ್ನ ಪುಣ್ಯ. ನಿನ್ನೆ ರಾತ್ರಿನೇ ಸುಲ್ದು ಕೊಡ್ತೀನಿ ಹಾಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟಿದ್ರು. ಬೆಳಗ್ಗೆ ಎದ್ದು 10 ಸಲ ಹೇಳಿದ್ಮೇಲೆ ಸುಲ್ದು ಹೋಗಿದ್ದಾರೆ. ಈಗ ಸುಲಿದು ಒಡೆದು ಹೋಗಿದ್ದಾರೆ. ಈರುಳ್ಳಿ ಎಲ್ಲ ಮತ್ತೆ ಮೊಳಕೆ ಬರೋಕ್ಕಾಗಿದೆ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರ ಹೆಸರು ಮರ್ತೋಯ್ತು, ಶ್ರುತಿ ಅಂತ. ಈರುಳ್ಳಿ ಮೇಲ್ಗಡೆ ಬಿಳಿ ಆಗುತ್ತಲ್ವ, ಬಿಳಿ ಅಲ್ಲ ಕಪ್ಪಾಗುತ್ತೆ ಅದು, ಅದನ್ನು ತಿನ್ನಬಾರ್ದು. ನಾನು ಯಾವಾಗಲೂ ಈರುಳ್ಳಿ ಹೆಚ್ಚಿದ ತಕ್ಷಣ ಫಸ್ಟು ನೀರಿಗೆ ಹಾಕಿ ತೊಳೆದು ಹೆಚ್ಚುತ್ತೀನಿ. ಅದು ಪಾಯ್ಸನ್ ಇರುತ್ತಂತೆ. ಇದೊಂಥರ ಜಡೆ ಈರುಳ್ಳಿ ಇದ್ದಂಗಿದೆ. ನೀರು ಇಟ್ಟು ಹೋಗಿದ್ದಾರೆ. ನಾನು ಬಿಸಿ ನೀರು ಕುಡ್ದೆ ಅಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಹಾಕ್ಕೊಂಡು ಬಿಸಿ ನೀರು ಕುಡಿದೆ. ನಾನು ತುಂಬ ಕುಡಿತಾ ಇದ್ದೆ ಮುಂಚೆ, ವೆಯ್ಟ್ ಲಾಸ್ಗೆ ಅಂತ ಯಾರೋ ಹೇಳಿದರು ಅಂತ. ನಾನು ತುಂಬ ದಪ್ಪ ಇದ್ದೆ ಅಂತ ಮದುವೆಗಿಂತ ಮುಂಚೆ, ಮದುವೆ ಆದಮೇಲೆ ಸುಮಾರು ವರ್ಷ ಕುಡಿದೆ, ಆಮೇಲೆ ಬಿಟ್ಟುಬಿಟ್ಟೆ. ಇದನ್ನು ಇಟ್ಟು ಹೋಗಿದ್ದಾರೆ, ಕುಡಿಬೇಕು. ಒಂದೊಂದ್ಸಲ ಏನು ಮಾಡ್ತೀನಿ ಗೊತ್ತಾ, ಅಲ್ಲಿದ್ದಾಗ ಗೊತ್ತಿಲ್ಲ ಚೆಲ್ಬಿಡ್ತೀನಿ, ಹಾಗಾಗಿ ಇಲ್ಲಿ ಇಟ್ಕೊಂಡೆ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ, ಏನೇನೆಲ್ಲ ಆಗುತ್ತೆ ಅನ್ನೋದು. ಅಷ್ಟೇ, ಕಸ ಹೊಡ್ಕೊತೀನಿ ಫಸ್ಟ್ ಈಗ.
ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕಸ ಹೊಡೆದೇ ನನಗೆ ಮುಂದಿನ ಕೆಲಸ ಮಾಡಬೇಕು. ಅವರೆಲ್ಲ ಮಾತಾಡ್ತಾ ಕುತ್ಕೊಂಡಿರ್ತಾರಲ್ಲ, ನಾನು ಮತ್ತು ಅವ್ರ ಎದುರಿಗೆ ಹಿಡಿ ಒಯ್ಯೋದು ಏನು ಅಂತ ಕಸ ಹೊಡೆದಿರಲಿಲ್ಲ. ಮತ್ತು ಏನಂದರೆ, ನಾನು ಮೊನ್ನೆ ಹೀಗೆ ನೋಡಿದ್ದು ಇನ್ಸ್ಟಾಗ್ರಾಮಲ್ಲೆಲ್ಲ, ಗಂಡ ಆಫೀಸಿಗೆ ಅಥವಾ ಎಲ್ಲಿಗಾದ್ರು ಹೊರಗಡೆ ಹೋದಾಗ ತಕ್ಷಣ ನಾವು ಬಾಗಿಲು ಹಾಕ್ಕೊಂಡು ಒಳಗಡೆ ಬರಬಾರ್ದಂತೆ, ಒಂದು 2 ನಿಮಿಷ ತೆಗೆದಿಟ್ಟು ಬರಬೇಕಂತೆ. ನಾನು ಕೂಡ ಈಗ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ. ಹಾಗೆ ಕಸ ಕೂಡ ಹೊಡೆದಾಯಿತು ನಂದು. ಹೊರಗಡೆ ಬಾಗಿಲು ತೆಗೆದು ಒಂದು ಸಲ ಸಿಂಬ ನೋಡಿದೆ, ಬರಲಿಲ್ಲ ಅವನು. ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಈಗ ಒಳಗಡೆ ಬಂದೆ. ಇಡ್ಲಿ ಹಿಟ್ಟು ರುಬ್ಬಿದ್ದೆ ಅಲ್ಲ, ಹೇಗಾಗಿದೆ ಅಂತ ನೋಡಿದೆ, ಚೆನ್ನಾಗಿ ಉಬ್ಬಿ ಬಂದಿತ್ತು. ಬೆಳಗ್ಗೆ ಕಸ, ಬಾಗಿಲು, ರಂಗೋಲೆ ಹಾಕೋದೇ ನನಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ರಂಗೋಲೆ ಯಾವ್ದು ಹಾಕೋದು ಯಾವ್ದು ಹಾಕೋದು ಅಂತ ಯೋಚನೆ ಮಾಡ್ತೀನಿ. ಇಲ್ಲಾಂದರೆ ಕೆಲವೊಂದೆಲ್ಲ ಯೂಟ್ಯೂಬಲ್ಲೇ ನೋಡಿ ಇಟ್ಕೊಂಡಿರ್ತೀನಿ, ಅದನ್ನು ಒಂದೊಂದು ಸಲ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಉಪ್ಪು ಕೂಡ ಖಾಲಿಯಾಗಕ್ಕಾಗಿತ್ತು, ಸ್ವಲ್ಪ ಬುಡದಲ್ಲಿ ಇತ್ತು, ಆದರೆ ಉಪ್ಪು ಜಾಡಿ ತುಂಬ ಕ್ಲೀನಾಗಿತ್ತು. ಹಾಗಾಗಿ ಇಲ್ಲಾಂದರೆ ನಾನು ಜಾಡಿ ಕ್ಲೀನ್ ಇಲ್ಲ ಅಂದರೆ ಜಾಡಿನ ಗುರುವಾರದ ದಿನ ತೊಳೆದು ರಾತ್ರಿ ಇಟ್ಕೊಂಡ್ಬಿಡ್ತೀನಿ. ಎವ್ರಿ ಫ್ರೈಡೇ ಖಾಲಿ ಆದಾಗ ಫ್ರೈಡೇ ನಾನು ಯೂಶ್ವಲಿ ಉಪ್ಪನ್ನು ತುಂಬ್ತೀನಿ. ಉಪ್ಪು ಲಕ್ಷ್ಮಿ ಅಂತೆ. ಮತ್ತು ನೀವು ಯಾರಾದರೂ ಉಪ್ಪು ತರೋದಿದ್ರೂ ಕೂಡ ಶುಕ್ರವಾರ ತಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಸಣ್ಣ ಪುಟ್ಟದನ್ನು ಫಾಲೋ ಮಾಡ್ತೀನಿ, ಎಲ್ಲದನ್ನು ಮಾಡೇ ಮಾಡ್ತೀನಿ ಅಂತಲೂ ನಾನು ಹೇಳೋದಿಲ್ಲ. ಕೆಲವೊಂದು ನನಗೆ ಮಾಡೋಕ್ಕೆ ಆಗಂಥದ್ದನ್ನು ನಾನು ಮಾಡ್ತೀನಿ. ನಮ್ಮ ಮನೆಯವ್ರಿಗೂ ಅಷ್ಟೇ, ಉಪ್ಪು ತರಬೇಕಿದ್ರೆ ಹೇಳ್ತೀನಿ ಶುಕ್ರವಾರ ತನ್ನಿ ಅಂತ. ಮತ್ತು ಹೋದ ಶುಕ್ರವಾರ ನಾನು ಬಿಳಿ ಉಪ್ಪನ್ನ ತರಿಸ್ಕೊಂಡಿದ್ದೆ, ಅಂದರೆ ಇದು ಟೇಬಲ್ ಸಾಲ್ಟ್ ತರಿಸ್ಕೊಂಡಿದ್ದೆ. ನಾನು ಅದನ್ನು ಅಡುಗೆಗೆ ಈ ಮೇಲು ಉಪ್ಪು ಹಾಕೊಳ್ಳೋದಕ್ಕೆ ಅಥವಾ ಈ ಚಪಾತಿ ಹಿಟ್ಟು ಕಲಸ್ಬೇಕಿದ್ರೆ ಈ ಥರದ್ದಕ್ಕೆ ಮಾತ್ರ ನಾನು ಬಿಳಿ ಉಪ್ಪನ್ನು ಯೂಸ್ ಮಾಡ್ತೀನಿ. ಬಾಕಿದಕ್ಕೆಲ್ಲ ಈ ಕಲ್ಲುಪ್ಪು ಇರುತ್ತಲ್ವ, ಅದು ಸಾಣಿಕಟ್ಟ ಉಪ್ಪು ಅಂತಾರಲ್ವ, ಅದನ್ನು ಯೂಸ್ ಮಾಡ್ತೀನಿ. ಕಲ್ಲುಪ್ಪನ್ನ ಯೂಸ್ ಮಾಡಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಬೇರೆ ಬಸಳೆ ಸೊಪ್ಪಿತ್ತು, ಅದನ್ನು ನಾನೀಗ ಸಾಂಬಾರು ಮಾಡ್ತಾಯಿದ್ದೀನಿ. ಅವತ್ತು ಊರಿಂದ ಬರಬೇಕಿದ್ರೆ ತಂದಿದ್ದೆ, ಅದು ಏನೂ ಆಗಿರಲಿಲ್ಲ. ಇನ್ನೂ ಸ್ವಲ್ಪ ಇದೆ. ನಾನು ಪೇಪರನ್ನು ಕ್ಲೀನಾಗಿ ಸುತ್ತಿ ಇಟ್ಟಿದ್ದೀನಿ, ಹಾಗಾಗಿ ಅದು ಕೊಳೆಯೋದು ಆ ಥರ ಏನೂ ಆಗಿಲ್ಲ. ಸೊಪ್ಪನ್ನ ತಂದವರು ನೀವು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಈ ಸಂತೆಯಿಂದ ತಂದಾಗ ಕ್ಲೀನ್ ಮಾಡಿ ಕ್ಲೀನಾಗಿ ಒಂದು ಪೇಪರು ಇಲ್ಲ ಟಿಶ್ಯೂ ಪೇಪರು ಸುತ್ತಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ತೊಳೆದು ಇಡಬೇಡಿ, ಯಾಕಂದರೆ ಅದು ಫಸ್ಟೇ ನೀರನ್ನು ಹೊಡೆದು ಹೊಡೆದು ಅವರು ಇದು ಮಾಡಿರ್ತಾರೆ. ನೀವು ಮನೇಲಿ ತಂದು ಮತ್ತೆ ನೀರು ಹಾಕಿದ್ರೆ ಅದು ಕೊಳತೆ ಹೋಗಿಬಿಡುತ್ತೆ. ಸೊಪ್ಪುಗಳೆಲ್ಲ ತುಂಬ ದಿನ ಇಡೋಕ್ಕೂ ಬರೋದಿಲ್ಲ. ಆದರೆ ಇದು ನಾನು ತಂದು ಹತ್ತತ್ರ 15 ಡೇಸೇ ಆಯ್ತೇನೋ, ಏನೇನೂ ಆಗಿಲ್ಲ ಗೊತ್ತಾ, ಎಷ್ಟು ಚೆನ್ನಾಗಿದೆ ಸೊಪ್ಪು. ಇದು ಸಾಂಬಾರಿಗೆ ಮಾತ್ರ ಈ ಬೇರು ಬಸಳೆ ಸೊಪ್ಪನ್ನ ಹಾಕ್ತೀನಿ. ನಮ್ಮ ತೋಟದಲ್ಲೂ ಕೂಡ ಇದೆ, ಔಷಧಿ ಎಲ್ಲ ಹೊಡೆದು ಬಿಡ್ತಾರಲ್ವ, ಹಾಗಾಗಿ ಅದು ಹೋಗಿಬಿಡುತ್ತೆ. ನಾನು ಕೂಡ ಮನೆ ಹತ್ರ ತಂದು ನಟ್ಕೊಂಡಿದ್ದೆ ಒಂದೆರಡು ಕವರಲ್ಲಿ, ಅದು ಕೂಡ ಹೋಗ್ಬಿಟ್ಟಿದೆ. ಈ ಸಲ ಮಳೆಗಾಲದಲ್ಲಿ ತಂದು ನೆಡಬೇಕು. ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಜಾಸ್ತಿ ಇದೆ, ಅಲ್ಲಿ ತಂದು ನೆಡಬೇಕು. ಹಾಗೆಯೇ ನಾನು ಈ ಬಾಟ್ಲು ತಗೊಂಡಾಗ ನನಗೆ ಕಮೆಂಟಲ್ಲಿ ಕೇಳಿದ್ರು ಒಬ್ಬರು, ಎಷ್ಟು ಕೊಟ್ರಿ ಅಂತ. 200 ರುಪೀಸ್ ಕೊಟ್ಟೆ ನಾನು ಒಂದು ಬಾಟ್ಲಿಗೆ. ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು, ಆದರೆ ಚೆನ್ನಾಗಿದೆ ಅಂತ ನಮ್ಮ ಮನೆಯವರೇ ಅದನ್ನು ಕೊಡಿಸಿದ್ದು. ಮತ್ತು ನಾನು ಆ ಬಾಟ್ಲು ತಗೊಳ್ಳೋದಕ್ಕೆ ಹೋದಾಗ ಒಂದು ಇನ್ಸಿಡೆಂಟ್ ನಡೀತು, ನನಗೆ ಇವಾಗ ಅದು ನೆನಪಾಯಿತು. ಏನಂದರೆ ಅಲ್ಲಿ ಒಬ್ಬರು ಬಾಟ್ಲು ತೊಗೊತಾ ಇದ್ದರು. ಇವಾಗೆಲ್ಲ ನಾವು ಏನು ಗೊತ್ತಾ, ಮುಂಚೆ ಎಲ್ಲ ನಮಗೆ ಯಾರು ಅಂದರೆ ದೊಡ್ಡೋರು ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ವಿ. ಇವಾಗ ಹಾಗಲ್ಲ, ಯೂಟ್ಯೂಬು ಇನ್ಸ್ಟಾಗ್ರಾಮು ಅದೆಲ್ಲ ಬಂದು ಏನೇನೋ ಒಂದೊಂದನ್ನು ನಾವು ತಿಳ್ಕೊತಾ ಇದ್ದೀವಿ. ಕೆಲವೊಂದು ಒಳ್ಳೆಯದು ಆಗ್ತಾಯಿದೆ, ಕೆಲವೊಂದು ಕೆಟ್ಟದ್ದು ಆಗೋ ಥರ ಆಗ್ತಾಯಿದೆ. ಅಲ್ಲಿ ಒಬ್ಬರು ಹೇಳ್ತಾಯಿದ್ರು, ಗಾಜಿನ ಬಾಟ್ಲು ಹಿಡ್ಕೊಂಡು ನಿಂತಿದ್ರು. ಆವಾಗ ಅವರು ಯಜಮಾನ್ರು ಹೇಳ್ತಾಯಿದ್ರು, ಗಾಜಿನ ಬಾಟ್ಲು ಯಾಕೆ ತೊಗೊತೀಯ, ಅದು ತೊಗೋಬೇಡ, ಅದು ಒಡೆದೋಗುತ್ತೆ ಅಂತ. ಅದಕ್ಕೆ ಅವ್ರ ಮನೆಯವ್ರು ಹೇಳ್ತಾಯಿದ್ರು, ಈ ಪ್ಲಾಸ್ಟಿಕಲ್ಲಿ ಹಾಕ್ಬಾರ್ದಂತೆ ಕಣ್ರಿ ಇವಾಗೆಲ್ಲ, ಗಾಜಿಂದ್ರಲ್ಲೇ ಇಡಬೇಕಂತೆ, ಇಲ್ಲ ಇದು ಮತ್ತೊಂದಿರುತ್ತಲ್ಲ ಅದೇನದು ಈ ಉಪ್ಪಿನಕಾಯಲ್ಲಿ ಹಾಕ್ತೀವಲ್ಲ ಜಾಡಿ, ಅದರಲ್ಲಿ ಹಾಕಿ ಇಡಬೇಕಂತೆ, ಅದಕ್ಕೆ ಒಂದು ತೊಗೊತೀನಿ ಅಂತ ಅವ್ರು ಅದನ್ನು ತೊಗೊಂಡ್ರು. ಆವಾಗಲೇ ನಮ್ಮ ಮನೆಯವರು ನೀನು ತಗೋ ಅಂತ ಹೇಳಿ 4 ಕೊಡಿಸಿದ್ರು. ಚೆನ್ನಾಗಿದೆ, ಆದರೆ ನನಗೆ ಅದು ಚೌಕ ಇದ್ದಿದ್ದರೆ ಜಾಗ ಜಾಸ್ತಿ ತಿಂತಿರಲಿಲ್ಲ, ಅದು ಜಾಗ ಜಾಸ್ತಿ ತಿನ್ನುತ್ತೆ. ಆದರೂ ಇನ್ನೆರಡು ತೊಗೋಬೇಕು, ಯಾಕಂದರೆ ಏನು ತೊಗೊಂಡ್ರು 4 ತೊಗೋಬಾರ್ದು, 6 ತೊಗೋಬೇಕು, ಇಲ್ಲ 12 ತೊಗೋಬೇಕು. ಅದಕ್ಕೆ ನಾನು ಇನ್ನು ಹೋದಾಗ ಇನ್ನು 2 ತೊಗೊತೀನಿ ಡಿಮಾರ್ಟಲ್ಲಿ. ಅದೇ ನಾನು ಹೋದಾಗ ಇರಬೇಕಲ್ವ, ನಾವು ಒಂದೊಂದು ಸಲ ಹೋದಾಗ ಒಂದೊಂದಿರುತ್ತೆ, ಒಂದೊಂದು ಇರೋದಿಲ್ಲ. ಹಾಗೆ ನೋಡಿ ಹೇಗೆಲ್ಲ ಗಂಡಂದ್ರನ್ನ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಪಾಪ ಅವ್ರ ಯಜಮಾನ್ರು ಏನೂ ಅನ್ನಲಿಲ್ಲ. ನಾನು ಅಷ್ಟೇ ಕೇಳಿಸ್ಕೊಂಡೆ, ನಂಗೆ ಅವತ್ತು ಕೇಳಿಸ್ಕೊಳೋ ಮೂಡಲ್ಲೂ ಇರಲಿಲ್ಲ. ನಾನು ಶ್ರೇಯುನ ಬಿಟ್ಟು ಜಸ್ಟ್ ಬಂದಿರೋದ್ರಿಂದ ನನಗೇನು ಬೇಡ ಆ ಥರ ಅನ್ನಿಸ್ತಾಯಿತ್ತು. ನಾನು ಅದೇ ಪ್ರತಿ ಸಲ ನಮ್ಮ ಮನೆಯವ್ರ ಹತ್ರ ಡಿಮಾರ್ಟ್ ವಿಷಯ ಏನಾದ್ರು ಬಂದಾಗ ಅದೇ ಹೇಳ್ತಿರ್ತೀನಿ, ಇನ್ನು ಶ್ರೇಯನ್ ಬಿಡಬೇಕಿದ್ರೆ ನಾವು ಹೋಗೋದು ಬೇಡ ರೀ, ಶ್ರೇಯನ್ ಕರ್ಕೊಬರ್ಬೇಕಿದ್ರೆ ಹೋಗೋಣ ಅಂತ ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ. ಇನ್ನು ಹಾಗೆ ಮಾಡೋಣ ತಗ ಅಂತಿದ್ದರು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಹಂಗಂಗೆ. ಹಾಗೆ ಇಡ್ಲಿನೂ ಕೂಡ ನಾನು ಈಗ ಹೊಯ್ತಾ ಇದ್ದೀನಿ. ಟೀಗೆ ಕುಡಿಯೋಣ ಅಂತ ಟೀ ಕೂಡ ಇಟ್ಟಿದ್ದೀನಿ. ಟೀ ಕುದಿಯೋಷ್ಟೊತ್ತಿಗೆ ನಂದು ಸುಮಾರು ಒಂದು ಕಾಲು ಭಾಗದ ಕೆಲಸ ಆಗುತ್ತಲ್ವ, ಅದು ಸಣ್ಣ ಉರಿಲಿಟ್ಟು ಕುದಿಸ್ತೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಾನು ಈ ಥರ ಎಲ್ಲಾದ್ರು ದೊಡ್ಡ ಉರಿಲಿಟ್ಟರೆ ಕಣ್ಮುಚ್ಚಿ ಕಣ್ಬಿಡತ್ತಿಗೆ ಟೀ ಉಕ್ಕಿ ಮತ್ತೆ ಇನ್ನೊಂದು ಕೆಲಸ ಬಂದುಬಿಡುತ್ತೆ. ಅದಕ್ಕೆ ಯಾವಾಗಲೂ ನಾನು ನಿಧಾನ ಆದರೂ ಪರವಾಗಿಲ್ಲ, ಸಣ್ಣ ಉರಿಲೇ ಇಟ್ಟು ಟೀನ ಮಾಡ್ಕೊತೀನಿ. ನಾನು ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂತ ಟೀ ಕುಡ್ದೋಳು 8:30ಗೇನೋ ನಾನು ಇಡ್ಲಿನ ಬೇಯೋದಕ್ಕೆ ಇಟ್ಟೆ. ಹಾಗೆ ಈ ಕಡೆ ಸಾಂಬಾರಿಗೆ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೆ. ಇವತ್ತು ಸ್ವಲ್ಪ ನಾನು ಏನೋ ಹೇಳಬಾರ್ದು ಅಂತಲೇ ಅಂದ್ಕೊಂಡಿದ್ದೆ ವಿಡಿಯೋದಲ್ಲಿ ನಾನು. ನೋಡಿ ನಮ್ಮ ಮನೆಯವರು ಎಷ್ಟು ಬೇಗ ಬಂದಿದ್ದಾರೆ ಅಂತ. ನಾನಿನ್ನೂ ಇಡ್ಲಿನೂ ಬೆಂದಿಲ್ಲ, ನಂದಿನ್ನೂ ಸಾಂಬಾರು ಕೂಡ ರೆಡಿಯಾಗಿಲ್ಲ. ಆದರೆ ನಮ್ಮ ಮನೆಯವರು ಬಂದಿದ್ದಾರೆ ಬೇಗನೆ. ಏನಾಯಿತು ಅಂದರೆ, ನಾನು ನಮ್ಮ ಮನೆಯವರು ನಿನ್ನೆ ಜಗಳ ಮಾಡಿದ್ವಿ. ನಮ್ಮ ಮನೆಯವರಲ್ಲ, ಯಾವಾಗಲೂ ನಾನೇ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡೋದು. ಒಂದು ಏನಂದರೆ, ನಾವಿಬ್ಬರು ನಮ್ಮ ವಿಷಯಕ್ಕೆ ನಾವು ಯಾವತ್ತೂ ನಾನು ಮದುವೆಯಾಗಿ 22 ವರ್ಷ ಆಯ್ತು ಅನಿಸುತ್ತೆ, ಆಯಿತು ಅನಿಸುತ್ತಲ್ಲ, ಆಗಿದೆ. ನಾವಿಬ್ಬರು ನಮಗಾಗಿ ಯಾವತ್ತೂ ನಾವು ಜಗಳನೇ ಮಾಡ್ಕೊಂಡಿಲ್ಲ, ಬರೀ ಬೇರೆಯವ್ರ ವಿಷಯಕ್ಕಾಗಿ ನಾವು ಜಗಳ ಮಾಡ್ಕೊಳ್ಳೋದು. ನಮ್ಮ ಮನೆಯವರು ಅದಕ್ಕೆ ನಂಗೆ ಬೈತಿರ್ತಾರೆ, ನೀನು ಬೇರೆಯವ್ರ ವಿಷಯಕ್ಕೆ ಮನಸ್ಸನ್ನು ಯಾಕೆ ಕೆಡ್ಸ್ಕೊತೀಯ, ನಿಂದೆಷ್ಟಿದೆ ಅಷ್ಟು ನೋಡ್ಕೊ ಅಂತಾರೆ. ಎಲ್ಲರಂಗೆ ಅವ್ರಂಗೆ ನಂಗೆ ಇರೋಕ್ಕಾಗಲ್ಲಲ್ವ, ನನ್ನಂಗೆ ಅವ್ರು ಇರೋಕ್ಕಾಗಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡ್ತಿರ್ಲಿಲ್ಲ. ನಾನು ಬೆಳಗ್ಗೆ ಫೋನ್ ನಂಗೆ ಹೇಳಬೇಕೋ ಬಿಡಬೇಕೋ ಗೊತ್ತಿಲ್ಲ, ಇವಾಗ ನಗು ಬರ್ತಾಯಿದೆ. ಅವತ್ತು ನನಗೆ ಸಿಟ್ಟು ಬಂದಿತ್ತು. ಆದರೆ ಈ ಮಾತಾಡ್ತಿರ್ಲಿಲ್ಲ ಅಂದರೆ ಅವರು ಬೆಳಗ್ಗೆ ನನಗೆ ಟೀ ಕುಡ್ದಿಯಾ ಅಂತ ಯಾವಾಗಲೂ ಫೋನ್ ಮಾಡಿ ಕೇಳ್ತಾರಲ್ವ, ನನಗೆ ಅವ್ರ ಮೇಲೆ ಸಿಟ್ಟು ಬಂದಿತ್ತು. ಅವ್ರೇನು ಗೊತ್ತಾ, ಯಾವಾಗಲೂ ಅಷ್ಟೇ ನನ್ನ ಪರ ಅವರು ಮಾತೇ ಆಡಲ್ಲ. ನಾನು ಯಾರ ಬಗ್ಗೆನಾದ್ರು ವಿರುದ್ಧವಾಗಿ ಮಾತಾಡಿರ್ತೀನಲ್ವ, ಅವರು ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಾರೆ. ಹಾಗಾಗಿ ನನಗೆ ಸಿಟ್ಟು ಬರುತ್ತೆ. ನನಗೆ ವೀಡಿಯೋ ನೋಡ್ಬೇಕಿದ್ರೆ ನೋಡಿ ನಗು ಬರ್ತಾ ಇದೆ. ಏನು ಮಾಡಿದ್ದೆ ಗೊತ್ತಾ, ನಾನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ ನಾನು ಇವತ್ತಲ್ಲ ನಿನ್ನೆನೆ.
ಸಂಜೆನೇ ನಾನು ಅವ್ರ ಫೋನ್ನ ಬ್ಲಾಕ್ ಮಾಡಿದ್ದೆ. ಆಮೇಲೆ ಅವರು ನನಗೆ ವಾಟ್ಸಪ್ ಕಾಲ್ ಮಾಡ್ತಾಯಿದ್ರು, ವಾಟ್ಸಪ್ ಕಾಲನ್ನು ಬ್ಲಾಕ್ ಮಾಡಿದ್ದೆ. ಬೆಳಗ್ಗೆ ನಾನು ಫೋನು ಎತ್ತಿಲ್ಲ, ಫೋನು ಅವರೂ ಮಾಡಿಲ್ವಲ್ಲ, ಹಾಗಾಗಿ ಅವರು ಬೇಗ ಮನೆಗೆ ಬಂದಿದ್ದಾರೆ. ನನಗೆ ಇವಾಗ ನಿಜ ನಗು ಬರ್ತಾ ಇದೆ. ಮತ್ತು ಹೆಂಡ್ತಿಗೆ ಸಿಟ್ಟು ಬಂದರೆ ಗೊತ್ತಲ್ವ, ನಮ್ಮ ಹಿಂದಿಂದೆ ಸುತ್ತರಿತಿರ್ತಾರೆ, ಪದೇ ಪದೇ ಮಾತಾಡಿಸ್ತಿದ್ರೆ ನೀವು ಮಾತಾಡ್ಬಿಟ್ರೆ ನಾನು ಮಾತಾಡೋದಿಲ್ಲ ಅಂತ ಅಂದೆ. ನಾವೊಂದು 2-3 ದಿನ ಬ್ಲಾಕಲ್ಲೇ ಇಟ್ಟಿದ್ದೆ ಅವ್ರ ಫೋನನ್ನು. ಆಮೇಲೆ ಚಿನ್ನಿಗೆ ಫೋನ್ ಮಾಡೋದು, ಏನಾದರೂ ಅವ್ರಿಗೆ ಹೇಳಬೇಕು ಅನ್ಸಿದ್ರೆ, ಈಗ ಹಾಲು ಬೇಕು, ಅದು ಬೇಕು, ಇದು ಬೇಕು ಅಂದರೆ, ಚಿನ್ನಿ ಏನಾಯಿತು ಅಂದ್ಲು ಒಂದಿನ, ಜಗಳ ಆಯಿತು ಅಂತ ಅಂದೆ. ಬಿದ್ದು ಬಿದ್ದು ನಗ್ತಾ ಇದ್ದಾಳೆ ಅವಳು ಅಷ್ಟೇ. ಏನು ಗೊತ್ತಾ, ನಮ್ಮ ಮನೆಯವರು ನಾನು ಜಗಳ ಮಾಡಿದ್ದಿನ ನನ್ನ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕರೆದು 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 ಮಾತಾಡಿಸ್ತಿರ್ತಾರೆ. ಅದೇ ಜಗಳ ಮಾಡದೇ ಇರೋ ದಿನ ನಾನು ಅವ್ರನ್ನ ಕರೆದು ಕರೆದು ಮಾತಾಡಿಸ್ಬೇಕು. ಅವ್ರು ಸ್ವಲ್ಪ ನನ್ನ ಹತ್ರ ಮಾತು ಕಮ್ಮಿನೇ ಆಡೋದು, ಹೊರಗಡೆ ಎಲ್ಲ ಮಾತಾಡ್ತಾರೆ, ನಮ್ಮ ಮನೆಯಲ್ಲಿ ಮಾತಾಡೋದು ನನ್ನ ಹತ್ರ ಮಾತಾಡೋದು ಸ್ವಲ್ಪ ಕಮ್ಮಿನೇ. ಆ ವಿಷಯಕ್ಕೂ ನಾವಿಬ್ಬರು ಸ್ವಲ್ಪ ಜಗಳ ಮಾಡ್ತಿರ್ತೀವಿ. ಹಿಂಗಿತ್ತು ನಮ್ಮಿಬ್ಬರ ಜಗಳ. ನಾನು ಯಾವಾಗಲೂ ಹೇಳ್ತಿರ್ತೀನಿ ನಾವಿಬ್ಬರು ಜಗಳ, ನಾನು ತುಂಬ ಜಗಳ ಮಾಡ್ತಿರ್ತೀನಿ ಅವ್ರ ಹತ್ರ, ಅವ್ರಿಗೆ ಅದೊಂಥರ ಅಭ್ಯಾಸ ಆದಂಗೆ ಆಗಿಬಿಟ್ಟಿದೆ. ದೇವರಿಗೆಲ್ಲ ನಾವು ಮಂತ್ರ ಹೇಳ್ತೀವಲ್ವ, ಆ ಥರ ಆಗಿದೆ. ಆದರೂ ನನಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಅವ್ರು ಅಂತಿರ್ತಾರೆ, ನಾನೊಂಥರ ನಿನಗೆ ಸ್ಟ್ರೆಸ್ ಬಸ್ಟರ್ ಥರ ಜಗಳ ಮಾಡು ಅಂತಾರೆ. ಅವ್ರು ಏನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಹೀಗಿತ್ತು. ನೀವು ಹೇಗೆಲ್ಲ ಜಗಳ ಆಡ್ತೀರ ಮನೆಯವ್ರ ಹತ್ರ, ಈ ಥರ ನಂತರ ಯಾರಾದರೂ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಾಡಿರ್ತೀರ ತುಂಬ ಜನ, ಇದೇನು ಹೊಸದೇನಲ್ಲ. ಗಂಡ ಹೆಂಡತಿ ಅಂದಮೇಲೆ ಯಾವಾಗಲೂ ಜಗಳ ಅಂತೂ ಖಂಡಿತ ಇದ್ದೇ ಇರುತ್ತೆ. ಯಾವಾಗಲೂ ಅಲ್ಲ, ದಿನಾ ಇರುತ್ತೆ. ಏನೋ ಸಣ್ಣ ಪುಟ್ಟ ವಿಷಯಕ್ಕೂ ಇರುತ್ತೆ, ಏನು ದೊಡ್ಡದು ತಲೆ ಹೋಗೋಂಥದ್ದು ಯಾವುದೂ ಇರೋದಿಲ್ಲ, ಎಲ್ಲ ಸಣ್ಣ ಪುಟ್ಟದ್ದೇ ಇರುತ್ತೆ ಅಷ್ಟೇ. ಹಾಗೆ ತೊಂಡೆಕಾಯಿ ಕೊಯ್ದು ಕೊಟ್ಟರು ನಮ್ಮ ಮನೆಯವರು, ಅದರದ್ದೇ ಸಾಂಬಾರು ಮಾಡೋಣ ಅಂತ ನಾನೊಂದು ಸ್ವಲ್ಪ ಕೊಯ್ಕೊಂಬಂದಿದ್ದೆ. ಒಂದು ಸ್ವಲ್ಪ ಕೊಯ್ದಿದ್ದು ಫ್ರಿಜ್ಜಲ್ಲೇ ಇತ್ತು. ಆಲೂಗಡ್ಡೆ ಬೀನ್ಸ್ ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಆಮೇಲೆ ತೊಂಡೆಕಾಯಿ ಇತ್ತಲ್ವ, ಅದು ಹಣ್ಣಾಗೋದಕ್ಕೆ ಬೇರೆ ಆಗಿತ್ತು. ಹಾಗಾಗಿ ತೊಂಡೆಕಾಯಿ ಆಲೂಗಡ್ಡೆ ಹಾಕಿ ಇವತ್ತು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಕೂಡ ಹುರ್ಕೊಂಡಿದ್ದೆ. ಹಾಗಾಗಿ ನಾನು ಮನಸ್ಸಿಗೆ ನನಗೆ ಒಂಥರ ಅವ್ರ ಹತ್ರ ಜಗಳ ಮಾಡಿದ್ರೆ ನಾನೇ ಮನಸ್ಸಿಗೆ ನನಗೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ನನಗೆ ಏನು ಮಾಡೋಕ್ಕೆ ಬೇಡ ಅನ್ನಿಸ್ತಿರುತ್ತೆ. ನಾನು ಇವತ್ತು ವ್ಲಾಗ್ ಕೂಡ ಮಾಡಬಾರ್ದು ಅಂದ್ಕೊಂಡಿದ್ದೆ, ಹಾಗೆ ವ್ಲಾಗ್ನ ಶುರು ಮಾಡಿದೆ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ, ಯಾರ್ಯಾರಿಗೋ ತಲೆ ಕೆಡಿಸ್ಕೊಂಡ್ರೆ ನಮ್ಮ ಜೀವನ ಯಾರೂ ನಡೆಸಲ್ಲ ಅಂತೇಳಿ. ನನ್ನ ಕೆಲಸ ಅಂತೂ ನಾನು ಮಾಡಲೇಬೇಕು. ಟೈಮ್ ನೋಡಿ 10:45 ಆಗಿದೆ. ಕೆಲಸ ಅಡುಗೆ ಮನೆ ಕೆಲಸ ಆಗಿಲ್ಲ. ನಮ್ಮ ಸಿಂಬ ಒಳಗಡೆ ಬಂದು ಮಲಗಿದ್ದಾನೆ. ನಮ್ಮ ಮನೆಯವರು ಕೂಡ ಇವಾಗ ಜಸ್ಟ್ ಊರಿಗೆ ಹೋದರು. ಈಗ ನಾನು ಮನೇನ ಕ್ಲೀನ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಯೂಟ್ಯೂಬ್ದು ಕೆಲಸ ಇತ್ತು, ಅದಷ್ಟು ನಾನು ಮುಗಿಸ್ಕೊಳ್ಳೋಣ ಅಂತ ಅದನ್ನು ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯದು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಬಂದಿದ್ದೀನಿ. ಇನ್ನೇನು ಕಟ್ಟೆ ಒರೆಸ್ಕೊಂಡು ನೆಲ ಒರೆಸ್ಕೊಂಡ್ರೆ ಕೆಲಸ ಮುಗೀತು. ಹಾಗೆ ಸಾಂಬಾರಿಗೆ ಎಲ್ಲದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿತ್ತು ವೀಡಿಯೋ ಅಂತ ಅಂದ್ಕೊತೀನಿ. ನಿಮಗೆಲ್ಲ ಏನು ಅನ್ನಿಸ್ತು ಇವತ್ತಿನ ಜಗಳದ ವೀಡಿಯೋ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಅದೇ ನಾನು ಒಂದೊಂದು ಸಲ ಹಾಗೇ ಏನಾದ್ರು ಜಗಳ ಆದಾಗ ಏನು ಮಾಡೋಕ್ಕೆ ಬಿಡಬೇಡ, ಸುಮ್ಮನೆ ಇದ್ದು ಬಿಡೋಣಪ್ಪ, ಯೂಟ್ಯೂಬು ಬೇಡ, ಏನೂ ಬೇಡ, ಏನೇನೋ ತಲೆ ಗೊತ್ತಲ್ವ, 108 ಯೋಚನೆಗಳು ಹೋಗ್ತವೆ, ಬೇಕಾಗಿದ್ದು ಒಂದು ಬರಲ್ಲ. ಆ ಟೈಮಲ್ಲಿ ಸಿಟ್ಟಲ್ಲಿ ಬೇರೆ ಎಲ್ಲ ಯೋಚನೆಗಳು ಬರ್ತವೆ. ಆಮೇಲೆ ನಾನೇ ಅಂದ್ಕೊಳ್ಳೋದು, ಅಯ್ಯೋ ಯೂಟ್ಯೂಬ್ ಬಿಟ್ಟರೆ ನನಗೆ ಲಾಸ್ ಆಗುತ್ತೆ, ನಾನು ಯಾಕೆ ಬಿಡಬೇಕು ಅಂತ ಹೇಳಿ ಆಮೇಲೆ ಹಾಗೆ ಮತ್ತೆ ವ್ಲಾಗ್ನು ಕೂಡ ಶುರು ಮಾಡಿದೆ. ಹಾಗೆ ಯೂಟ್ಯೂಬ್ದು ಸ್ವಲ್ಪ ಎಡಿಟಿಂಗ್ ಪಾರ್ಟ್ ಬಾಕಿ ಇತ್ತು, ಅದಷ್ಟನ್ನು ಮುಗಿಸ್ಕೊಂಡೆ. ಇವಾಗ ಸ್ನಾನ ಆಗಿ ಎಲ್ಲ ಆಯಿತು. ಈಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೆ, ಅದಕ್ಕೇ ನಾನೀಗ ಖಾರನ ಹಾಕಿ ಖಾರನ ಚೆನ್ನಾಗಿ ಬೇಯಿಸ್ಬಿಟ್ಟು ಬೇಳೆ ಮತ್ತು ಇದು ಆಲೂಗಡ್ಡೆ ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸಿದ್ದೆ, ಅದನ್ನು ಕೂಡ ಹಾಕಿದೆ. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ನನಗೆ ತೊಂಡೆಕಾಯಿ ಅಂದರೆ ಇಷ್ಟ. ಆದರೆ ತೊಂಡೆಕಾಯಿಗೆ ನೀವು ಸಾಂಬಾರು ಪಲ್ಯ ಏನೇ ಮಾಡಿದ್ರು ಸ್ವಲ್ಪ ಉಪ್ಪು ಹುಳಿ ಖಾರ ಮುಂದೆ ಇಟ್ಟು ಮಾಡಿದ್ರೆ ಸಾರು ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಅನಿಸುತ್ತೆ. ಹಾಗೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆಯೇ ವ್ಲಾಗ್ನ ಮುಂದುವರ್ಸೋಕ್ಕೆ ಏನೂ ವ್ಲಾಗ್ ಇಲ್ಲ ಇಲ್ಲ ಇವತ್ತು. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.